ಈ ಥರ ಪ್ರಾಣಿ ಹಿಂಸೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟ ಏನು ಹೇಳಕ್ ಏನು ಹೇಳಕ್ಕೆ ಇಷ್ಟ?
ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ, ತಲೆ ಕೆಡಿಸ್ಕೊಳ್ಳಿ. ಉದಯಣ್ಣ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾವ್ರೆ.
ಸರಿ, ಒಂಚೂರು ಬಡ್ಸೋ ಚಿನ್ನಿ ತಿಂದಲ್ಲ. ಲೋ ಲೋ, ಈ ರೋಲ್ ಹಾಕ್ಬೇಕಿರ್ಲ ಏನ್ಲಾ?
ಇಡೀ ನೀನ್ ಪಳ್ಳ ಬೇಡ.
ನೀನ್ ಬಳ್ಳ ಬೇಡ.
ನಾನ್ ಕೊಳ್ಳಾಗಲ್ಲ. ಆಮೇಲೆ ಇದು ಜನ ಕುತ್ಕೊಂಡು
ಇದೇನೋ ಅಂತಲ್ವ ತಂದಿದ್ದು.
ನೀನ್ ಲೋ ಲೋ ನೀನೇ ತಂದ್ಬಿಟ್ಟು ಹಿಂಗ ಆಡ್ತಾ ಇದೆಯಲ್ಲ.
ಏ, ನಾವೇ ತಂದಿದ್ದು.
So hi guys, after a very long gap welcome back to Anjan Diaries. ನಾನು ಇಷ್ಟು ದಿನ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಸುಮಾರು ಕಾರಣಾಂತರಗಳಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾಳೆ ಆ್ಯಕ್ಚುಲಿ ಭಾಸ್ಕರ್ ಅವ್ರ ಮನೆಯದೊಂದು ಫಂಕ್ಷನ್ ಇದೆ. ಸೊ ಅಲ್ಲಿಗೆ ನಾವು ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ಈ ನಡುವೆ ನನ್ನ ಬರ್ತಡೇನೂ ಬಂದಿತ್ತು, ಆ ಬರ್ಡೇನೂ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಹಾಂ, ಯಾಕೆ ಅಂತ ಮೇ ಬಿ ಮುಂದೆ ಹೇಳ್ತೀನಿ. ಸೊ ನನ್ನ ಬರ್ಡೇ ವ್ಲಾಗು ಸಾಗಾ ಸ್ಟೋರೀಸಲ್ಲಿ ನೋಡಿರ್ತೀರ, ತುಂಬ ಜನ ವಿಶ್ ಮಾಡಿದ್ರಿ. ಸೊ ಎಲ್ರಿಗೂ thank you. ನನ್ನ ಡಿ ಎಮ್ಗೂ ಬಂದಿತ್ತು, ಅಂಜನ್ ಡೈರೀಸ್ಗೂ ಡಿ ಎಮ್ ಮಾಡಿದ್ರಿ. ರಿಪ್ಲೈ ಮಾಡೋಕ್ಕೂ ಆಗಿಲ್ಲ. ನಾನು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರ್ಲಿಲ್ಲ, ಯೂಟ್ಯೂಬ್ ವ್ಲಾಗು ಮಾಡ್ತಿರಲಿಲ್ಲ. ಸೊ thank you ಯಾರೆಲ್ಲ ಬರ್ತಡೇ ವಿಶ್ ಮಾಡಿದ್ರಿ. ಸಾರಿ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ. ಸದ್ಯಕ್ಕೆ ನಾನು ಬಟ್ಟೆ ಒಗ್ದಿದ್ದೀನಿ, ಬಟ್ಟೆ ಒಣಹಾಕಬೇಕು. ಹೊರಗಡೆ ಕಾರ್ತಿಕ್ ಡಿ ಮತ್ತು ಭಾಸ್ಕರ್ ಅವರು ಬಂದು ಕಾಯ್ತಾ ಇದ್ದಾರೆ. ನಾನು ಬಟ್ಟೆ ಒಣಹಾಕಿ ಈಗ ನಾಳೆ ಅವ್ರದ್ದು ದೇ ಏನೋ ದೇವ್ರ ಕಾರ್ಯ ಇದೆ, ನಾಳೆ ದೇವ್ರ ಕಾರ್ಯ ಮಾಡಬೇಕು. ಅದಕ್ಕೆ ಇವತ್ತು ಶಾಪಿಂಗ್ ಹೋಗ್ತಾ ಇದ್ವಿ. ಸೊ ಬನ್ನಿ. ಸಾರಿ ಇಷ್ಟು ದಿನ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿಂದ ಟ್ರೈ ಮಾಡ್ತೀನಿ ಆದಷ್ಟು ಮಾಡೋಕ್ಕೆ. ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಕ್ಸೇ ಆಯಿತು ಅನಿಸುತ್ತೆ. ಸೊ thank you ಯಾರೆಲ್ಲ ಕೇಳಿದರೆ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ. ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಈಗಿಂದ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಮೇಲ್ಗಡೆ ಹೋಗಿ ಬಟ್ಟೆ ಒಣಗಿ ಹಾಕಿ ಆಮೇಲೆ ಶಾಪಿಂಗ್ ಹೋಗುವ. Let's go. So guys, ಬಟ್ಟೆ ಒಣಗಿ ಹಾಕಿದ್ದಾಗಿದೆ. ಕಾರು ಡಿ ಬ್ಯಾಕ್ ಮಾಡಿ ನಿಲ್ಸಿದ್ದಾನೆ. ಸೊ ಈಗ ಶಾಪಿಂಗ್ ಹೋಗ್ಬೇಕು ಮಾರ್ಕೆಟ್ ಒಳಗೆ, ಬನ್ನಿ ಹೋಗುವ. Let's go. So guys, ಬಹಳ ದಿನ ಆಗಿ ವ್ಲಾಗ್ ಮಾಡಿರಲಿಲ್ಲ. Welcome back to Anjan Diaries.
Thank you.
ತುಂಬ ದಿನ ಆಗಿತ್ತು. ಭಾಸ್ಕರ ಮುಂದೆ ಬೈಕಲ್ಲಿ ಹೋಗ್ತಾ ಇದ್ದಾನೆ, ನಾವು ಹಿಂದೆ ಕಾರಲ್ಲಿ ಹೋಗಿ ಬೈಕ್ ನಿಲ್ಲಿಸಿ ಫಸ್ಟ್ ಟೀ ಕುಡಿದು ಆಮೇಲೆ ಶಾಪಿಂಗ್ ಹೋಗ್ಬೇಕು. ಬನ್ನಿ ಹೋಗುವ. ಏನಕ್ಕೆ ಇಷ್ಟು ದಿನ ವ್ಲಾಗ್ ಮಾಡಿತ್ತಿಲ್ಲ D?
ನಮ್ಮ ಉದಯವರು ಮೂಡ್ ಔಟ್ ಆಗಿದ್ರು. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ನೋಡಿ, ಅವ್ರನ್ನು ಕಟ್ಸ್ಕೊಂಡವ್ರೆ, ನಾವು ಕಟ್ಸ್ಕೊಂಡಿದೀವಿ. ಮೂಡ್ ಔಟ್ ಆಗಿ ಈಗ ಹೊರ್ಗಡೆಗೆ ಫ್ರೆಶ್ ಆಗಿ ಇದೆ, ಅದಕ್ಕೆ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ತಿದ್ದೀವಿ. ಸಪೋರ್ಟ್ ಮಾಡಿ.
Fresh start, you can start any time. So ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡುವ ಡೈಲಿ ವ್ಲಾಗ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದಷ್ಟು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಥೂ, ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಭಾಸ್ಕರ್ ಅವರು ಫಂಕ್ಷನ್ ಇರೋದ್ರಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆನೇ ಎದ್ದು ಹೋಗ್ಬೇಕು. ಆದ್ರೂ ಭಾಸ್ಕರ ಮನೆ ಫಂಕ್ಷನ್ನು, ನಮ್ಮನೆ ಫಂಕ್ಷನ್, ಇವ್ರ ಮನೆ ಫಂಕ್ಷನ್ ಎಲ್ಲ ಒಂದೇ. ಎಲ್ಲ ಎಲ್ಲ ಮನೆ ಫಂಕ್ಷನ್ಗೂ ಹೋಗಬೇಕು. ಸೊ ಅವ್ರ ಫಂಕ್ಷನ್ ಅದರಿಂದ ಎಲ್ಲ ಪ್ರಿಪ್ರೇಷನ್ ನಾವೇ ಮಾಡಿ ಬೆಳಗ್ಗೆನೇ ಹೋಗಬೇಕು. ಸದ್ಯಕ್ಕೆ ಒಂದು ಟೀ ಜೊತೆ ಸ್ಟಾರ್ಟ್ ಮಾಡಿ ಶಾಪಿಂಗ್ ಹೋಗುವ ಬನ್ನಿ. So guys, in an interesting turn of events, ನಾವು ಇವತ್ತು ತರಕಾರಿ ಸೊಪ್ಪು ಎಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ನಾಳೆ ಬೆಳಗ್ಗೆ ಹೋಗ್ತಾ ಇದ್ವಿ. ಯಾಕಂದರೆ ಬೆಳಗ್ಗೆ ಸೀದಾ ಆರ್ ಎಮ್ ಸಿಗೆ ಹೋಗಿ ಸುಸ್ತಾಗ್ಬಿಡ್ತೀವಿ ಮನೆಗೆ ಬಂದೆ. ಆರ್ ಎಮ್ ಸಿಗೆ ಹೋಗಿ ಕಮ್ಮಿ ದುಡ್ಡಲ್ಲಿ ಫ್ರೆಶ್ ಆಗಿರೋ ಸೊಪ್ಪು, ಆಮೇಲೆ ಟೊಮೆಟೊ, ಈರುಳ್ಳಿ ಎಲ್ಲ ಸಿಗುತ್ತೆ ಅಂತ. ಸೊ ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಹಬ್ಬ ಇದೆ, ಬೆಂಕಿ ಆಂಜನೇಯ ಸ್ವಾಮಿ ಜಾತ್ರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಮನೆಗೆ ಬಂದೆ. ಕಾರ್ತಿಕ್ ಟಿ ಭಾಸ್ಕರ್ ಬರ್ತಾರೆ, ಅವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ದೇವರು ಲಾಸ್ಟ್ ಬ್ಲಾಗಲ್ಲಿ ನೋಡಿದರೆ ತೋರಿಸ್ತೀನಿ ಬನ್ನಿ ಹೆಂಗೆ ಹಬ್ಬ ಮಾಡ್ತಾರೆ ಅಂತ.
ಈಗ ಹೋಯ್ತಾ ಇದೀವಿ.
ಈಗ ಹೇಳೋ
ಭಾಸ್ಕರ್ ಬರಲ್ಲ ಅಂತಿದ್ದ, ಒಂದು ಐದು ನಿಮಿಷ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದೀವಿ. ಅವ್ನು ಊರಿಗೆ ಹೋಗ್ಬೇಕು, ಕಾರ್ ಕರ್ಕೊಂಡು ಹೋಗ್ತಾ ಇದೀವಿ. ಒಂದು ಅರ್ಧ ಗಂಟೆ ಹೊತ್ತಿಗೆ ಮುಗಿಸ್ತೀವಿ. ನಾಳೆ ಆರು ಗಂಟೆಗೆ ಎದ್ದು ಸಾಮಾನೆಲ್ಲ ತೆಗಿಬೇಕು.
ಸಾಮಾನು ಬೇರೆ ತಂದಿಲ್ಲ, ನಾಳೆ ತೆಗಿಬೇಕು.
ನಾಳೆ ತೆಗಿಬೇಕು, ಇವತ್ತು ಕ್ಯಾನ್ಸಲ್ ಆಯಿತು.
ನಾವು ಹೆಂಗಿದ್ರು ಊಟ ಮಾಡಬೇಕಾಗಿತ್ತು, ಅದಕ್ಕೆ ಅಲ್ಲೇ ಊಟ ಮಾಡ್ಕೊಂಡು
ಹ್ಞೂ ಅದಕ್ಕೆ ಚಂದರ್ಮಲ್ಲಿ ಇವತ್ತು ಒಳ್ಳೆ ಹಬ್ಬ, ಊಟ, ಅದಕ್ಕೆ ಹೋಗ್ತಾ ಇದೀವಿ.
ಜೋರಾಗಿ ಹೇಳ್ರಿ ಕಾರ್ತಿಕ್, ಏನ್ ನಮಗೆ ಕೇಳಿಸ್ತಾ ಇಲ್ಲ.
ಹಾಂ ಹೇಳ್ತೀವಿ. ಅಪ್ಪರ ದಿನ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇನ್ನೂ ಅಭ್ಯಾಸ ಇಲ್ಲ. ಹಿಡಿದು ಆಲೇ ಒಂದು ಮೂರ್ನಾಲ್ಕು ತಿಂಗಳು ಆಗ್ಬಿಟ್ಟಿತ್ತು ಲಾಕ್ ಮಾಡಿ.
ಅಭ್ಯಾಸ ತಪ್ಪುಡೆ
ಓಕೆ,
ಈಗ ಯಾವರು ಮಡಬ ತಾನೆ, ಮಡಬ ಎಂಟ್ರ್ ಆಗ್ತಾ ಇದ್ದೇವೆ.
ಹ್ಞೂ
ಇಲ್ಲಿ ಸಖತ್ ಜೋರು, ಜಾಸ್ತಿ ಜೋರಾಗಿ ಮಾಡ್ತಾರೆ. ಇದು ತಾನೇ ಬೆಂಕಿ ಆಂಜನೇಯ ಸ್ವಾಮಿ ದೇವಸ್ಥಾನ ಜಾತ್ರಾ ಮಹೋತ್ಸವ. ಆ ಬೆಂಕಿ ಎಸ್ತಾಡ್ತಲ್ಲ, ಅದು ಯಾವತ್ತು
ಇವತ್ತೇ ಇರಬೇಕು ಬೆಳಗ್ಗಾ.
ಬೆಳಗ್ಗೆ
ಬೆಂಕಿ ಎಲ್ಲ ಎಸ್ತಾಡ್ತಾರೆ. ಬೆಳಗ್ಗೆ ನಾವು ಎಲ್ಲಿ ಬರೋಕ್ಕಾಗುತ್ತೆ, ಅಲ್ಲೋ ಇರ್ತೀವಲ್ಲ.
ನಾವು ಬರೋಕಲ್ಲ
ನೋಡುವ ಇವತ್ತೇನು ಮಾಡ್ತಾರೆ. ಈ ಮನೆ ಗೃಹಪ್ರವೇಶಕ್ಕೆ ಬಂದಿದ್ದು, ಮತ್ತೆ ಈಗ ಏನಕ್ಕೆ ಬರ್ತಾ ಇದ್ವಿ, ಹಬ್ಬಕ್ಕೆ ಬರ್ತಾ ಇದ್ವಿ.
ವಿರಾಟ್ ಕೊಹ್ಲಿ ಈಗಲೂ ಹಂಡ್ರೆಡ್ ಅಂಕಲ ರನ್ ಬಿದ್ದಿದ್ರು.
ಏನು ಚಿಂತೆ ಇಲ್ಲ ಪಾಪ, ವಿರಾಟ್ ಕೊಹ್ಲಿ ಹಂಡ್ರೆಡ್ ಮಿಸ್ ಆಯ್ತಲ್ಲ.
ಜನವರಿ ತನಕ ಕಾಯಬೇಕು, ಒಂದು ತಿಂಗಳು ಒಂದು ತಿಂಗಳು ಕಾಯಬೇಕು.
ಹಾಂ, ಹಂಡ್ರೆಡ್ ಹೊಡಿಯೋಕೆ
ಹ್ಞೂ ಜನವರಿ ಹನ್ನೊಂದು.
ಅಲ್ಲ, ಇನ್ನೊಂದು ನೆಕ್ಸ್ಟ್ ಮ್ಯಾಚಿಗೆ ನೆಕ್ಸ್ಟ್ ಮ್ಯಾಚ್ ಅಂದರೂ ಒಂದೇ, ನೆಕ್ಸ್ಟ್ ಹಂಡ್ರೆಡ್ ಅಂದರೂ ಒಂದೇ.
ನಾನು ಕ್ರಿಕೆಟ್ನ ಫಿನಿಶ್ ಮಾಡ್ತೀವಲ್ಲ ಹಿಂಗೆ ಹೋದ್ಮೇಲೆ ಇನ್ನೇನಲ್ಲಿ ಹಿಂಗೆ ಹೋದ್ಮೇಲೆ ಕ್ರಿಕೆಟೇ ಫಿನಿಶ್ ಆಯ್ತದಲ್ಲ ನಮ್ಮ ಭಾಗ್ಯಕ್ಕೆ, ನಮ್ಮ ಪಾಲಿಗೆ
ಹಾಂ ನೋಡೋದು ಮತ್ತೆ
ನೋಡಲ್ಲ ಅಂತ.
ನೋಡೋದು.
ಬಿಡು, ಅದೇನು ಎರಡು ಬರ್ತೈತೆ ಅದನ್ನ ನೋಡ್ತಾ ಇದೆಯಲ್ಲ.
ಐ ಸುಮ್ಮನೆ.
The next day.
So guys, ನಿನ್ನೆ ನೈಟು ಚಂದು ಮನೆಯಿಂದ ಬಂದು ಊಟ ಮಾಡಿ ಮಲಗಿದ್ದು. ಈಗ ಬೆಳಗ್ಗೆ ಆರು ಗಂಟೆ ಆಗಿದೆ. ಎದ್ದಿದ್ದೀನಿ, ಸ್ನಾನ ಮಾಡಬೇಕು. ಸ್ನಾನ ಮಾಡ್ಬಿಟ್ಟು ಆರ್ ಎಮ್ ಸಿ ಹೋಗ್ಬಿಟ್ಟು ಸಾಮಾನು ತೆಗಿಬೇಕು. ಬನ್ನಿ ಹೋಗುವ. ಇದೇನು ಈ ಥರ ಸರ್ಕಸ್ ಮಾಡ್ತಾ ಇದೀರಿ?
ಬುಡ ಇಟ್ಕೊಳ್ಳಿ ಒಂದು ತಗೊಳ ಬೇಬೇಗ.
ಇನ್ನೇನು ಎಲೆ ಕೊಡು.
ಅಲ್ಲಿಂದ ಎಲ್ಲ ಐಟಮ್ಸ್ ತಗೊಂಡು ಬಂದು ರೀಚ್ ಆಗಿದ್ದೀವಿ. ಇದು ಎಲ್ಲಿ ಅಂತ ಗೊತ್ತಿಲ್ಲ ಇನ್ನು. ಒಂಬತ್ತು ಹತ್ತು ಗಂಟೆ ಆಗೈತೆ, ಈಗ ರೆಡಿ ಮಾಡ್ಕೊತವ್ರು ಇನ್ನು. ಭಾಸ್ಕರ ಮಾಡವೆಲ್ಲ ಇವೆ, ನಿಮ್ಮ ಅಣ್ಣ ಮಾಡವೆಲ್ಲ ಇವೆ ಅಲ್ಲೋ. ಥು ನೀನು ನಡಿ ನಡಿ,
ಬಸ್ ಖಾರ ಅಂತ ಆಡಿಸ್ಬೇಕು.
ಕಟ್ ಮಾಡ್ಬಿಟ್ಟು ಇಸ್ಕೊಳ್ಳೋದ್ರೆ ಇಸ್ಕ ಖಾರ ಆಡ್ಸ್ಕೊ ಬರ್ಬೇಕು ಇನ್ನು ಇಸ್ಕೊ ಹೋಗಿ. ನಾವು ಬೆಳಗ್ಗೆ ಎದ್ದು ಎಲ್ಲ ರೆಡಿಯಾಗಿ ಬಂದ್ರು ಇಲ್ಲಿ ಇನ್ನೂ ರೆಡಿ ಆಗಿಲ್ಲ.
ನಮ್ಮ ಅಕ್ಕನ ಕಣ ಅವ್ರಿಗೆ ಹೇಳ್ತೀನಿ ಹದಿನೈದು ಬರ್ತದೆ ಅಂದ್ರೆ
ಕಾರ್ತಿಕ್ ಅವರು ಭಾಸ್ಕರ್ ಬಗ್ಗೆ ಏನ್ ಹೇಳಕ್ ಏನ್ ಹೇಳಕ್ ಇಷ್ಟಪಡ್ತೀರ ನೀವು?
ಹೌದು, ಇವತ್ತು ದೈವ ಭಕ್ತ ಅವ್ನು ಏನು ಮಾತಾಡ್ಸ್ತಾರೆ ಪ್ಲೀಸ್. ದೈವ
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್. ಇದೇ ಪಾಪ ಮರಿ, last day of his life or her life, I don't know. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಾವಿನ್ನೂ ರೆಡಿ ಮಾಡೋದು ಯಾವಾಗ ಮಧ್ಯಾಹ್ನ ಊಟಕ್ಕೆ. ಗೈಸ್ ಮರಿ ಎಲ್ಲ ಒಡ್ಸಿ ಎಲ್ಲ ರೆಡಿ ಮಾಡಕ್ ಕೊಟ್ಟಿದ್ದೀವಿ. ಹನ್ನೊಂದು ಮುಕ್ಕಾಲಾಗಿದೆ, ಇನ್ನೂ ತಿಂಡಿ ಮಾಡಿಲ್ಲ, ಏನೂ ಮಾಡಿಲ್ಲ ಭಟ್ರು. ಹನ್ನೊಂದು ಮುಕ್ಕಾಲಿಗೆ ಇನ್ನೂ ಮರಿ ಸಿಗಿತವ್ರೆ. ಅವರು ಕೊಡೋದು ಯಾವಾಗ, ಅಡುಗೆ ಮಾಡೋದು ಯಾವಾಗ, ನಾವು ಊಟ ಮಾಡೋದು ಯಾವಾಗ, ಇನ್ನೂ ತಿಂಡಿನೂ ಮಾಡಿಲ್ಲ. ಕಾರ್ತಿಕ್ ದೇವರು ಫ್ರಸ್ಟ್ರೇಟ್ ಆಗಿ ಹೋಯ್ತಾ ಇದ್ದಾರೆ, ತಲೆ ಕೆಟ್ಟೋಗ್ಬಿಟ್ಟಿದೆ. ಇದೇ ಮುಳ್ಕಾಟಮ್ಮನ ದೇವಸ್ಥಾನ. ಈ ಥರ ಪ್ರಾಣಿ ಹಿಂಸೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟ ಏನ್ ಹೇಳಕ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ, ತಲೆ ಕೆಡಿಸ್ಕೊಳ್ಳಿ ನೀವೇ.
ಹಾ, ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂದ್ರೆ ಸಂದರ್ಭದಲ್ಲಿ?
ಆಮೇಲೆ ವಿಡಿಯೋ ಹಿಡಿತೀನಿ ನೋಡಿ. ನಾನ್ ತಿನ್ನಲ್ಲ, ನಾನ್ ವೆಜ್.
ತಿನ್ನಲ್ಲ ನಡಿ ಬಸ್ ಹತ್ ನಡಿ. ಇಲ್ಲಿ ಯಾಕೆ ಬಂದಿದೆ ಮತ್ತೆ?
ತಿನ್ನಕ್ಕೆ ಬರ್ಬೇಕಾ? ಬರುವಾಗ ಸುಮ್ಮನೆ.
ಎಸ್ ಎಲ್ಲ ನಡೀತಾ ಇದೆ. ನಾವೀಗ ತಿಂಡಿ ಮಾಡ್ಕೊ ಬಂದ್ವಿ. ಡಿ ನಿಮ್ ಗೆಳೆಯರು ಬಂದ್ರು ಕಣ, ಗೆಳೆಯರು
ಹಾ ಭಾಸ್ಕರಂಗೆ
ಎಂಟ್ರಾಗ್ತಾ ಇದಾರೆ. ಯಾ ಯಾವ ಮಟ್ಟಕ್ಕೆ ಬಂದ ಪ್ಯಾಂಟ್ ಇನ್ನೇನು ಉದ್ರೋಯ್ತದೆ, ಪ್ಯಾಂಟ್ ಇನ್ನೊಂದ್ ಚೂರು ಉದ್ರೋಯ್ತದೆ ರೀ ಸ್ವಾಮಿ. ಈಗ ಬರ್ತಾ ಇದೀರಲ್ರಿ? ಆ
ಒಂಬತ್ತು ಗಂಟೆಗೆ ಬರ್ತೀನಿ ಈಗ ಹಿಂಗ ಫಂಕ್ಷನ್
ಹನ್ನೆರಡು ಗಂಟೆಗೆ ಬರ್ತೀವಿ, ಒಂಬತ್ತು ಗಂಟೆಗೆ ಬರ್ತೀನಿ ಅನ್ಬಿಟ್ಟು.
ಶಂಕರ್ ಅವ್ರು ಭಟ್ರು ಮಾಡೋ ಕೆಲಸ ಮಾಡ್ತಾವ್ರೆ. ಬೇಡ ಅಂದ್ರು ಭಟ್ರು ಮಾಡ್ತಾರೆ ಬಿಡು ಅಂದ್ರು ಮಾಡ್ತಾವ್ರೆ.
ಅಲ್ಲ ತಗೋಬೇಕಾದ್ರೆ ಯಾವ್ದೋ ಉದಯನ್ ಕೈಲಿ ಮಾಡಿಸ್ಬೇಕು ಅಂತ ಹಂಗೆ ಮಾಡಿಸ್ತಾ ಇದೀರ.
ಹಾಂ ಮೋಹನ್ ಅಣ್ಣವ್ರು ಇವಾಗ ಬಂದವ್ರು ಹನ್ನೆರಡು ಗಂಟೆಗೆ. ಇವತ್ತು ಯಾಕೋ ಲೇಟು ಬೆಂಗ್ಳೂರ್ಗೆ ಹೋಗಿ.
ಕೊಡಿ ಕೊಡಿ.
ಏ ಎರಡು ಗಂಟೆ ಇದು ಮಾಡಿ. ಹಾಂ ಬ ಪೃಥ್ವಿ ಅವ್ರು ಈಗ ಬಂದಿದ್ದಾರೆ ನಾಮ ಹಾಕೊಂಡು. ಇವ್ರ ಹೆಸರು ಪಜ್ಜಿ ಅಂತ. ನಮ್ಮ ಪೃಥ್ವಿ ಅವ್ರು ಕರೆಯೋದು ಹಂಗಂತ. ಸತೀಶ್ ಅಂತ ಒರಿಜಿನಲ್ ನೇಮ್. ಆಮೇಲೆ
ಆ ಚಂದ್ರಪಟ್ಟಣದಿಂದ ಸುಮ್ನೆ ಕರ್ಕೊ ಬಂದಿರೋದೇ, ಬರೀ ಟಿಪ್ ಟಾಪ್ ಆಗಿ ಆ ಕಡೆಯಿಂದ ಈ ಕಡೆ ಓಡಾಡ್ಕೊಂಡಿರ್ತದೆ ಬರೀ. ಅಲ್ಲಿ ಅಂಗಡಿಲಾರ ಕೂರ್ಸ್ಕೊಂಡಿದ್ರೆ ಆಗಿರೋದು.
ಇವ್ರಿಗೆ
ಎತ್ತು ಗಾಡಿ ಎತ್ತು ಅಂದ. ಗೆಳೆಯರು ಇರಿಸವೆ ಗೆಳೆಯರು ಒಂದೇ ಇರಲ್ಪ.
ಒಂದೇ ಬ್ಯಾಡ್ಜರು
ಮಕ ನೋಡು.
ಕೆಲಸ ಮಾಡೋದು ಕಣ. ಉದಯ್ ಮಾಡೋಣ ಉದಯ್
ಬಾಳೆಕಾಯಿ ಕಟ್ ಮಾಡ್ದ,
ಇಲ್ಲ ಉದಯ ಇಲ್ದವ್ರ ಕೆಲ್ಸನೇ ಆಗಲ್ಲ ಇಲ್ಲಿ.
ಬಾಳೆಕಾಯಿ ಕಟ್ ಮಾಡಿದ ಅವನೇ.
ಅದೇನೋ ಅವ್ರ ಜೊತೆ ಭಟ್ರು ಕೊಟ್ಟೆ ಸಂಬಳ ಕೊಡೋದಾಗಿದೆ ಏನು?
ನೀರೇ ಬರ್ತಿದ್ದಿಲ್ಲ, ಎಷ್ಟು ಇದರಿಂದ ನೀರ್ ತರಿಸ್ತಾ ಗೊತ್ತಾ ಇಲ್ಲಿ.
ನೀರೇ ಬರ್ತಿರ್ಲಿಲ್ಲ, ಮೋಟ್ರ್ ಹಾಕ್ಸಿದ್ ನಾನು. ನೀನಲ್ಲಿ ಎಲ್ಲಲ್ಲಿ ಕಾಯಿ ಕಾಯಿ ತುರಿಯಕ್ ಹೋಗಿದ್ಯಾ?
ಆಯ್ತು ಆಯ್ತು, ನೀನ್ ಇದೆಯಾ ಅಂತಲೇ ನಾನು ಹೋಗಿದ್ದೆ ಅಲ್ಲೆಲ್ಲ.
ಕಾಯಿ ತುರಿಯಕ್ ಹೋಗಿದ್ಯಾ ಅಲ್ಲೆಲ್ಲ?
ಇವ್ರು ಜಾಸ್ತಿ ಕೆಲಸ ಮಾಡೋರು ಸ್ವಲ್ಪ ಜಾಸ್ತಿ
ಏ ಬೇಡ, ನಾನು ತಿನ್ನಲ್ಲ, ಚೂರು ಕೊಡಿ ಸಾಕು.
ಚಂದು ಚಂದು ಹೇಳಿ, ಚಂದು ಜಾಸ್ತಿ
ಚಂದು ಭಯ್ಯಪ್ಪ ತಿಂಡಿ ಮಾಡ, ತಿಂಡಿ ಮಾಡಕ್ ಭಯ್ಯ ಮಾಡ್ಕೊ ಬಂದ್ರಾ?
ಒಳ್ಳೆ ತಿಂಡಿ ತಿಂದರು ಅವರು.
ಚಿಕನ್ ಹೌದಾ? ಚಿಕನ್ ತರಕ್ ಹೋಗಿ ಈಗ ಬಂದ್ರೆ. ನಡಿ ನಡಿ, ಕೆಲಸ ನೋಡಿ ನಡಿ, ನಾವು ಮಾಡಿಸ್ತೀವಿ.
ಆಗ್ಲೇ ಕೇಳ್ದೆ ಕಣ ನಾನು, ಮಾಡುವಂದ
ನಾವು ಮಾಡಿಸ್ತೀನಿ ಕೆಲಸ ನೋಡಿಯೋ.
ಮಾಡ್ಸೋದಿಲ್ಲ ಮಾಡ್ತೀನಿ. ಯಾವ ಮಾಡ್ತಾನೆ
ಅವ್ನು ತೆಗಿತಾನೆ ಸುಮ್ಮನೆ. ಹೊಸ ಶೆಕೆ ಆಯ್ತೈತೇನೋ ನೋಡ ಇಲ್ಲಿ.
ಸೀಟ್ ಕಾವು ತಗೋದು.
ನಾಮ ಆಗ ಡಮರ್ ಆಯ್ತು ಅಲ್ಲೇ ಕೈಗಾರ್ಸಕ್ ಹೋಗಿದ್ದೆ. ಏನೇನು ಕೆಲಸ ಮಾಡಿದೀನಿ ಗೊತ್ತೇನ ನಾನು?
ಪೃಥ್ವಿ ಸಾಲ ಮಾಡ,
ಆ ಇದು ಎಂತದ ಚಕ್ಕೆ ಆಡ್ಸಕ್ ಹೋಗಿದ್ದೆ, ಆಗ ನಾ ಮಾಡಿಸ್ಕೊಂಡೆ.
ಪೃಥ್ವಿ ಸಾಲ ಮಾಡ.
ಏನ
ಯಾಕೆ ನೀರ
ನೀರು ತಗೊಬಂದ್ರಲ್ಲ ಬೆಳಗ್ಗೆ. ರಾಕೇಶ್ ಅವ್ರು ಯಾವ ಸ್ಟೇಜಿಗೆ ಬಂದಿದೆ ಅಡುಗೆ? ಎಲ್ಲ ರೆಡಿ ಆಗಿದೆಯಾ?
ಎಲ್ಲ ಕಂಪ್ಲೀಟ್ ಆಗಿದೆ. ಮುದ್ದೆ ಒಂದಾದ್ರೆ ಮುಗೀತು.
Ready to serve. ಪೃಥ್ವಿಯವರು ಫೈನಲ್ ಟಚ್ ಕೊಡೋಕ್ಕೆ ಪಂಚೆ ಎಳಿತಾ ಇದ್ದಾರೆ ಈಗ. ಇದರ ಮೇಲೆ ಈಗ ದೇಸಿ ಶೈಲಿಯಲ್ಲಿ ಮುದ್ದೆ ಕಟ್ತೀವಿ ನೋಡಿ.
ಯಾವ್ದು ಕಟ್ಟೋಣ ಹಿಂಗೆ ಕಟ್ಟಬೇಡವಾ?
ಕಟ್ಟೋದೇನು ಬೇಡ ಬಿಡು, ಕಟ್ಬೇಕಾ? ನೀರು ನೀರು ಇರ್ತದಲ್ಲ ಬಿಡು, ಏನಾಗಲ್ಲ. ಏನಾ ಹ್ಮ್ ಹಾ ಫೈನಲ್ ಸ್ಟೇಜ್.
ಆಯ್ತದೆ.
ಅಡುಗೆ ರೆಡಿಯಾಗಿರೋ ಕಾರಣ ನಾವೀಗ ಟೇಸ್ಟಿಂಗಿಗೆ ಬಂದಿದ್ವಿ. ಓಡ್ ಬಂದ್ಬಿಟ್ಟಲ್ಲ.
ಗೊತ್ತಾಗಲ್ಲ ಮಟನ್ ಅಂತ.
ಸ್ವಲ್ಪ ಸೊಪ್ಪೆ ಆಯ್ತು, ಉಪ್ಪು ಹಾಕಿದ್ರು. ಬೆಳಗ್ಗೆಯಿಂದ ಕೆಲಸ ಮಾಡಿ ಈಗ ಫ್ರೀ ಸಿಕ್ಕಿದ್ದು.
ಸೂಪರ್.
ಈ ಈ ನನ್ನ ಮನೆ ಕೈದ್ ಬಂದಾನೆ. ಚೆನ್ನಾಗಲ್ಲ? ಬನ್ನಿ ಬನ್ನಿ ಬಾ, ಥೂ ಬಾ ಅಂತಿದ್ದೀನಿ. ಬನ್ನಿ ಭಯ, ತಿನ್ನಿ, ಟೇಸ್ಟ್ ಮಾಡಿ.
ಬನ್ನಿ ಭಯ್ಯ. ಸರಿ,
ಇದಕ್ಕೆ ಬೇಜಾರಾಗದ? ಕರೀದೆ ಬಂದ.
ಯಾರಿಂದಲೇ ಬಂದಿದ್ದಾರೆ.
ನಂಗೆ ಹೆಂಗ್ ಗೊತ್ತು ಇದಕ್ಕೆ ಕರಿತಾ ಇದೀರ ಅಂತ.
ಒಳಗಡೆ ಇಕ್ಕೊಂಡ್ರು.
ಹಾ
ನಡಿ ನಡಿ ನಡಿ, ಸಂಜೆವರೆಗೂ ಏನೋ ಆಮೇಲೆ ಆಟ ತೋರಿಸು ಅಂತ ಕೂತ್ ಕೂತ್ಕೋತಾರೆ. ಈ ಕಡೆ ಕೂರ್ಸ್ಬೇಡ, ಅಯ್ಯ ಆ ಕಡೆ ಕೂರ್ಸೋ. ರಾಕೇಶ್ ಅವರೇ thanks. ನಾನು ಇಷ್ಟೊತ್ತರೆಗೂ ಮುದ್ದೆ ಕೊಡ್ತಿದ್ದೆ, ಭಾಸ್ಕರ್ ವಿಡಿಯೋ ಮಾಡ್ಲಾ ಅಂತ ಕೊಟ್ರೆ ನಾಲ್ಕೇ ನಾಲ್ಕು ಸೆಕೆಂಡ್ ಮಾಡೋಣ. ಅವ್ರ ಭಾವ ಅವ್ರ ಅವ್ರ ಭಾವ ಬೈದ್ರಂತ. ಇಲ್ಲಿ ಅಲ್ಲಿ ಸಾಂಬಾರ್ ಬಿಡೋದ್ರಲ್ಲಿ ನಿರತರಾಗಿದ್ದಾರೆ.
ಬೆವ್ ತಗೊಂಡ್ ಸಾಂಬಾರ್ ಮಾಡಕ್ಕೆ.
ಅಣ್ಣ ಸಾಂಬಾರ್ ಬೇಕಣ್ಣ, ಸಾಂಬಾರ್ ಬೇಕಣ್ಣ ಅಂತ ಕೇಳ್ತಾನೆ.
ಮೇಯ್ತವನೆ ಬರ್ಸೋನು, ಮೇಯ್ತವನೆ ಬರ್ಸೋನು.
ಏನ್ ಏನ್ ಮಾಡ್ತಾನೆ? ಏನ್ ತಿಂತ ಇದಿ? ಮುದ್ದೆ ತಿಂತ ಇದಿ ಹೆಂಗೋ? ನಿಧಾನಕ್ಕೆ ಹೋಗು, ಅದ್ಯಾಕೆ ಅಂಕ ಹೋಗ್ತೀಯ ಪಾಪ, ಎದ್ರಕಂಡ ಹುಡ್ಗ.
ಪಾಪ ಇದು ಮಾಡ್ತಾವ್ರೆ. ಇಲ್ಲ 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 ಬಿಡಿ, ಅವರೇ ಕರ್ತಾರ.
ಎಲ್ಲ ಇವನು ಕೊಟ್ಟ? ಸುಮ್ನೆ ಸುಮ್ನೆ ಕರೆದ್ನ ಇಲ್ಲ ಸಾಂಬಾರ್ ಕೊಡ್ಬೇಕಾಯ್ತಾ?
ಚೂರು ಜಾಸ್ತಿ ಬೇಕಾಯ್ತು.
ಸಾಂಬಾರ್ ಡಿ ಎಲ್ಲ ಬಿಡೋದು ಡಿ.
ಹೈ ಮುದ್ದೆ ಕೊಡಕ್ ಹೋಯ್ತಾರೆ. ಏನಿಲ್ಲ, ನಮ್ಮ ಭಾಸ್ಕರನ ಫುಲ್ಲು ಸ್ಟ್ರಿಕ್ಟಾಗಿ ಕೆಲಸ ಕೊಟ್ಬಿಟ್ಟೈತೆ, ನಿಭಾಯಿಸ್ತವ್ರೆ ಫುಲ್ಲು.
ಇಲ್ಲಿ ಇಲ್ಲಿ ಮ್ಯಾನೇಜರ್.
ಯಾವ ಕೈ ನೋವು ಬರ್ತವೆ, ಇಬ್ರು ಹಾಕ್ರಾದ್ರು ಒಬ್ರೇ ಒಬ್ರು.
ಫುಲ್ ಸ್ಟ್ರಿಕ್ಟಾಗಿ ಪಾಲಿಸ್ತವ್ರೆ ಇಬ್ರು. ಇಲ್ಲಿ ಏನಾದರೂ ಸೀರಿಯಸ್ ಯಾರಿಗಾರ ಆದ್ರೂ ಇಲ್ಲಿ ಡಾಕ್ಟರ್ ಅವ್ರೆ ಪಕ್ಕನ್ ಸಾಲ್ವ್ ಮಾಡ್ತಾರೆ. ಫೈನಲಿ ಬಡಿಸ್ ಬಂದ್ಬಿಟ್ರು, ಮತ್ತೆ ನಂದ್ಕೊಂಡು ಹೋಯ್ತಾರೆ. ನಮ್ಮ ಮ್ಯಾನೇಜರ್ ಸೌತೆಕಾಯಿ ಕಳ್ಳ, ಒಂದೊಂದೇ ಒಂದೊಂದೇ ತಿನ್ಕೊ ಬರ್ತಾರೆ ಹೋಗಿ ಹೋಗಿ. ನಮ್ಮ ಉದಯಣ್ಣ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾವ್ರೆ. ನಮ್ಮ ಚಂದ್ರಪಟ್ಟಣದ ಏಕೈಕ ಲಾಯರ್ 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 ಬರ್ತಾರೆ, ಲಾಯರ್
ಲಾರಿಗೆ ಜಾಯ್ನ್ ಆಗಿದ್ದೀನಿ ಬಂದು ಒನ್ ಅವರ್ ಆಯ್ತು.
ಯಾರ್ಗ್ ಯಾರಿಗ್ ಡಾಟ ಮಾಡ್ತಾ ಇದೀಯೋ? ಸರಿ ಒಂಚೂರು ಬಡ್ಸೋ ವಚಿನಿ ತಿಂದಲ್ಲ. ಎಂಟಿಗೆ ಆಮೇಲೆ ನಾವು ಊಟಕ್ಕೆ ಕೂತಿದೀವಿ ಫೈನಲಿ. ಲೋ ಲೋ ಈ ರೋಲ್ ಹಾಕ್ಬೇಕಿರ್ಲ ಏನ್ಲಾ ಮಟನ್ ತಿಂದು ಏನ್ ಆಡ್ತಾ ಇದೆಯೋ?
ಬರೀ ಇವೇ ಆಯ್ತು ಉದಯ ಇದ್ ಮಾಡ.
ಇಲ್ಲ ರೋಲ್ ಹಾಕ್ ಫಸ್ಟು, ರೋಲ್ ಹಾಕ್ಬಿಟ್ಟು ಹಾಕು. ಸಮಯ ನಾಲ್ಕು ಗಂಟೆಲಿ ಊಟ ಮಾಡ್ತಾ ಇದ್ದೇವೆ ನಾವು. ನೀವು ಕೂತ್ಕೊಂಡಿದ್ರೆ ಆಯ್ತು ಜೊತೆಗೆ
ಕುತ್ಕೋತೀವಿ ನಾವೇ.
ಸ್ವಲ್ಪ ಹಾಕಿ ಸಾಕು.
ಬರೋಣ.
ಹತ್ತಿರ ಹೋಗಂಗಿಲ್ಲ
ರಾಕೇಶ್ ಅವ್ರು ಬರ್ತೀರಾ?
ಹಾ ಸರಿ ಆಯ್ತು.
ಪೃಥ್ವಿ, ಬಸ್ ಹತ್ತಿಸ್ಬಿಟ್ಟು ಹೋಗ್ಬೇಕು. ಬೆಂಗಳೂರು ಸೀಟ್ ಹಾಕೊಟ್ಬಿಟ್ಟು ಸೀಟ್ ಬೆಂಗಳೂರು ಡೈರೆಕ್ಟ್ ಇಲ್ಲ, ಬೆಂಗಳೂರು ಬಸ್.
ಸೀಟ ಕೊಟ್ಬಿಟ್ಟು ಬೆಳ್ಳೂರು ಕ್ರಾಸ್ಗೆ ಹೋಗಿ ಹಚ್ಚಿ ಹುಷಾರು.
ಅಣ್ಣ ನೀವು ಓಡಿಸ್ಕೊಳ್ಳೋಣ ಗಾಡಿಯಾ?
ಏಕೆ
ಬೇಡ ಕಣ.
ಹುಷಾರಾಗಿ ಹೋಗ್ರಪ್ಪ, ಸುಮ್ನಿರ್ಲ.
ಶ್ರೀಮಂತ ವ್ಯಕ್ತಿ.
ಹೊರಡಿ ಹೊರಡಿ ಹೊರಡಿ, ಬಾಯ್, ಹುಷಾರಾಗಿ ಹೋಗಿ ಬೆಂಗ್ಳೂರ್ಗ್ಲೇ.
ಯಾಕೆ ಮುಂದಿನ ವಾರ ಬಾ.
ಬರೀ ಇವೇ ಆಟ ಆಡು. ಇಲ್ಲ, ಹಾವು ಕೂಡ ಹಾವು ಕೂಡ ತುಂಬಿ ತುಂಬಿ.
ಮಿನಿಸ್ಟರ್ ಅಂತಿರಲ್ಲ.
ಕೇಳ್ದೇನೆ ಯಾರ್ದು ಅಂತ ಬಕೆಟು
ಇಗ್ಗಿದ್ದೀನಿ.
ಯಾವ್ದು ಯಾವ್ದು
ಗೊತ್ ಗೊತ್ತಿಲ್ಲ ಯಾವ್ದಂತ ಭಾಸ್ಕರ್, ನೀವು ಜೋಡಿಸಿ ಹೇಳ್ತೀನಿ.
ಯಾವ್ದು?
ಹ್ಞೂ, ಆಮೇಲೆ ಬಕೆಟ್ ಬಿಟ್ಟು ಬಂದ್ರ ಮಗ ನಿಂಗೆ ಹೊಡಿಯೋದು
ನಿನ್ ಕತೆ ಅಷ್ಟೇ.
ಕತೆ ಅದೋಗತಿ. ಈಗ ಏಯ್ ಸಾಮಾನ
ಇನ್ನು ಸಾಮಾನ್ಯ ಇವ್ರೇ ನಗಾಡ್ತಾರೆ.
ಅದೇನ ಅಷ್ಟಿಡಿ ನೀನ್ ಪಳ್ಳ ಬೇಡ.
ನಾನ್ ಕೊಳ್ಳಾಗಲ್ಲ.
ನೀನ್ ಪಳ್ಳ ಬೇಡ,
ಆಮೇಲೆ ಇದು ಜನ ಕುತ್ಕೊಂಡು
ಜನ ಒಂಚು ಕುತ್ಕೊಳ್ಳಿ ಬಸ್ಸು, ಒಂದ್ರ ಮೇಲೆ ಪಕ್ಕ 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 ಜೋಡಿಸ್ಬೇಡ.
ತಡಿಯೋ, ಫಸ್ಟ್ ಎಲ್ಲ ಕೊಡ್ಲಿ, ಬಾಕಿ ಎಲ್ಲ ಬರ್ಲಿ, ಫಸ್ಟ್ ಇದ್ರೊಳಗೆ ಬರ್ಲಿ.
ಚಂದ ಚಾಂಬಾಯ್ತು ಪಾಪಂದ ಪರಿಚಯ
ಏನ
ತಿಂದಂಗೆಲ್ಲ ಉಂಡಂಗೆಲ್ಲ ಹಾಳ.
ಬೂದ್ ಕುಂಬಳಕಾಯಿ ಥೂ, ಬೂದಿ ಬೂದ್ ಬಾಳೆ ಬೂದ್ ಬಾಳೆ.
ಬೂತ್ ಬಾಳೆ.
ಬೂತ್ಗಳ ನಾವು ತಂದಿದ್ದು, ಡೀನಾ ಅಂತಲ್ವ ತಂದಿದ್ದು?
ನೀವೇ ತಂದದ್ದು.
ನೀನ್ ಲೋ ಲೋ
ನಿಮ್ಮ ಅಮ್ಮ ನಿಮ್ಮ
ಏ ಅವಲ್ಲ ಅವಲ್ಲ, ನಾವು ನಮ್ಮ ಅಪ್ಪಾಜಿ ತಂದಿರೋದು.
ನೀನೇ ತಂದ್ಬಿಟ್ಟು ಹಿಂಗ ಆಡ್ತಾ ಇದೆಯಲ್ಲ,
ಏಯ್ ನಾವೆಲ್ಲ ಕಣ್ ಸುಮ್ಮನಿರಲ್ಲ.
ನೀನ್ ನಾನು ತಂದಿದ್ದು ಅಂತವನೇ.
ಅಲ್ಲ, ರೈತ ರೈತ ಅನ್ಕೊಂಡು ಪುಟ್ಬಾಳೆ.
ಏಯ್ ನಾವೆಲ್ಲ ತಂದಿದ್ದು.
ಯಪ್ಪಾ ದೇವ.
ಏ ಇದ್ಯಾಕೆ ಎತ್ತಿಲ್ಲ ಡೀನು? ಹಾ ತಡಿ, ಚೆನ್ನಾಗಿ ಬಣ್ಣ ಇಳ್ಸ ನಡಿ. ಏ ಜಾಸ್ತಿ ಆಯ್ತು ಕಣ.
ಬೆಳಗ್ಗೆಯಿಂದ ಮಗನ ಕೆಲಸ ಮಾಡಿ ಮಾಡಿ ಸುಸ್ತಾಯ್ತೆ. ಬೇಗ ಜೋಡ್ಸು ಪೊಟ್ಕೊಳವ. ಏನ್ ಮಾಡ್ಕತವನ ಈಗ?
ಮಿಕ್ಸ್ ಮಾಡ್ಕೊತ ಇದೆಯಲ್ಲ, ಏನೋ ಮಾಡ್ಕೊತ ಇದ್ದವ.
ಹಾ ಲೋ ಬಾರೋ, ಟೈಮ್ ಆಯ್ತು, ಬೆಳಗ್ಗೆ ಆರು ಗಂಟೆಗೆ ಎದ್ದಿರೋದು.
ನಾನೇನ್ ಹತ್ತಲ್ವಾ?
ನೀನ್ ಇಲ್ಲೆಲ್ಲ ಹತ್ಬೇಡ, ಹಿಂದ್ಕತ್ತು.
ಏಯ್ ಸುಮ್ಮನೆ ಅಲ್ಸಿಟ್ಟಿದ್ದು
ಅಲ್ಲ ಅಕ್ಕ ಬರುತ್ತೆ.
ಅಕ್ಕ ಬತ್ತದ ಕಣ ಇಲ್ಲಿ,
ವಿಡಿಯೋ ಆಫ್ ಮಾಡು, ಹಿಂಕೋಯ್ತಾನೆ.
ಗೊತ್ತಾಬಾರ ಜನಕ್ಕೆ ಮುಂದ್ ಕೂತವನೆ ಅಂತ ಅನ್ಕೋಬೇಕಾ?
ಗೊತ್ತಲ್ಲಿ ಬಂದ್ ಕೂತಾರೆ, ಹಿಂದಕ್ಕೆ ಬಂದು ಕಳ್ಸಿಬಿಟ್ರಿ ಈಗ ಅಷ್ಟೇ.
ಬೆಳಗ್ಗೆಯಿಂದ ಸುಸ್ತಾಗಿಲ್ಲ. ಕರಿಯ ಭಾಸ್ಕರ್ನ ಹೋಗೋ ಮನೆಗೆ.
ನೋಡ್ರಿ ನೋಡ್ರಿ ಬರ್ತಾರೆ, ಎಲ್ಲ ನಿಂತಾರೆ.
ಬಾರೋ ಬಸ್.
ಇದೇ ನಿಂತ್ಕಂತ ಇದೆ.
ಅವರು ಊರಿಗೆ ಗಾಡಿ ಕಳಿಸಿ ಹತ್ಸಿ ಬರೋ ಅಷ್ಟರಲ್ಲಿ
ಬನ್ನಿ ಅಕ್ಕ, ಬನ್ನಿ.
ಬನ್ನಿ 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 ಬನ್ನಿ. ಗೈಸ್, ಇವಾಗ ತಾನೇ ಎಲ್ಲ ಕಾರ್ಯಕ್ರಮ ಮುಗಿಸಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ. ಬೆಳಗ್ಗೆಯಿಂದ ಸುಸ್ತಾಗಿದ್ದೀನಿ, ಓಡಾಡಿ ಕೆಲಸ ಮಾಡಿ ಅಡುಗೆ ಬಡಿಸಿ ಅಂತ ಅಂದ್ಕೊಂಡ್ರೆ ಭಾಸ್ಕರ ಫೋನ್ ಮಾಡ್ತಾನಂತೆ, ಅವ್ರ ಅಪ್ಪ ಅಮ್ಮ ಊರಿಗೆ ಕರೀತವ್ರೆ ಊಟಕ್ಕೆ ಅಂತ. ಊಟನೇ ಬೇಡ ಆ್ಯಕ್ಚುಲಿ, ನಾಲ್ಕು ಗಂಟೆಲಿ ತಿಂದಿರೋದು ಎಲ್ಲ ಮಾಡಿಬಿಟ್ಟು ಕೊನೆಗೆ ಅಂದರೂ ಅವ್ರ ಅಪ್ಪ ಅಮ್ಮ ಬನ್ನಿ ಬಾ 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 ಅಂತ ಕರೀತವ್ರೆ. ಸೊ ಈ ಸದ್ಯಕ್ಕೆ ಅವನು ಭಾಸ್ಕರ್ನು ಊರಲ್ಲೇ ಇತ್ತು, ಚನ್ನಪಟ್ಟಣಕ್ಕೆ ಬಂದಿದ್ದಾನೆ. ಅವ್ರ ಭಾವ ಎಲ್ಲ ಇದ್ದಾರೆ, ಅವ್ರು ಪಿಕ್ ಮಾಡ್ಕೊಂಡು ಈಗ ಅವ್ರ ಊರಿಗೆ ಹೋಗಿ ಸ್ವಲ್ಪ ಏನಾದರೂ ಊಟ ಮಾಡಿಕೊಂಡು ವಾಪಸ್ಸು ಚನ್ನಪಟ್ಟಣಕ್ಕೆ ಬರಬೇಕು. ಸೊ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ.
ಊಟ ಮಾಡ್ಕೊಂಬಂದು ವಾಪಸ್ ಮಲ್ಕೋತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ಹೋಗಿ ಕಾರ್ಯಕ್ರಮ ಎಲ್ಲ ಮುಗಿಸಿ ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಿಮಗೆ I hope ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.